ಬಾ ಇಲ್ಲಿ ಬಾ, ಈ ಕಡೆಗೆ ಬಾ. ಗಿಡದ ಹತ್ರ ಎಲ್ಲ ಸೊಳ್ಳೆ ಇರ್ತಾವೆ, ಇಲ್ಲಿ ಬಾ, ಓಡ್ ಬಾ ಬಾ. ಹ್ಞೂ, ಡ್ಯಾನ್ಸ್ ಮಾಡು, ಡ್ಯಾನ್ಸ್. ಹ್ಞೂ, ಡ್ಯಾನ್ಸ್ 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 ಮಾಡು, ಡ್ಯಾನ್ಸ್ ಡ್ಯಾನ್ಸ್. ಎಲ್ಲಿ ಆನಂದ್ ಸರಿ ಹೆಂಗೆ ಡ್ಯಾನ್ಸ್ ಮಾಡೋದು ನೋಡೋಣ. ಎಲ್ಲಿ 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 ಹೆಂಗೆ ಡ್ಯಾನ್ಸ್ ಮಾಡೋದು ನೋಡೋಣ. ಆನಂದ್ ಸೂರ್ಯ ಡ್ಯಾನ್ಸ್ ಮಾಡ್ತೈತಾ ಹಂಗೆ ಕುಣಿಯೋದು? ಎಲ್ಲಿ ಇನ್ನೊಂದ್ಸರಿ ಮಾಡು. Dance Raja dance, dance Raja dance. ಹಾಂ, dance Raja dance, dance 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 ಮಾಡು. ಡ್ಯಾನ್ಸ್ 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 ಮಾಡು. ಅಲ್ಲಿ ಹೋಗ್ಬೇಡ ಬಾ, ಅಲ್ಲಿ ಸೊಳ್ಳೆ ಇರ್ತಾವೆ ಗಿಡದಾಗ, ಬಾ ಇಲ್ಲಿ ಈ ಕಡೆ ಬಾ. ಹ್ಞೂ ಬಾ, ಡ್ಯಾನ್ಸ್ ಮಾಡು ಬಾ. ಹ್ಞೂ ಡ್ಯಾನ್ಸ್. ಎಲ್ಲಿ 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 ರಾಮಚಿತ್ತ ಮಾಡು, ಹೋಗ್ಲಿ ರಾಮಚಿತ್ತ ಮಾಡು, ರಾಮಚಿತ್ತ ರಾಮಚಿತ್ತ ಮಾಡು. ಇಲ್ಲೋಡು ರಾಮಚಿತ್ತ ರಾಮಚಿತ್ತ. ಹ್ಞೂ ಡ್ಯಾನ್ಸ್ ಮಾಡು, ಡ್ಯಾನ್ಸ್ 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 ಮಾಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು. ಹ್ಞೂ ಹ್ಞೂ ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು. ರಾಮಚಿತ್ತ ಮಾಡು, ಹೋಗ್ಲಿ. ರಾಮಚಿತ್ತ ರಾಮಚಿತ್ತ ಮಾಡು. ಅನಂತ ಸೂರ್ಯ ರಾಮಚಿತ್ತ ಮಾಡು. ಅಲ್ಲಿ ಇಕ್ಬಿಡ್ತು ತೆಗಿ ಕಾಲು. ಬಾ ಇಲ್ಲಿ ಈ ಕಡೆ, ಬಾ ಇಲ್ಲಿ ಈ ಕಡೆ ಬಾ. ಕರಿ ನೀವು ಅಮ್ಮನ ಕರಿ, ಅಮ್ಮ ಬಾನು, ಅಮ್ಮ ಬಾನು ಕರಿ, ಅಮ್ಮನ ಕರಿ, ಅಮ್ಮನ ಕರಿ, ಅಮ್ಮನ್ನ ಬಾ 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 ಬಾ. ಅಲ್ಲಿ ಹೋಗ್ಬಾರ್ದು ಬಾ, ಗಿಡದಕ್ಕೆ ಹೋಗ್ಬಾರ್ದು, ಸೊಳ್ಳೆ ಇರ್ತವೆ, ಸೊಳ್ಳೆ ಇರ್ತದೆ, ತೆಗೆ ಬಿಸಾಕ್.
ಹಿಂಗೆ ಹೋಗಿ ಸೆಲ್ಫಿ ತೆಗಿಯೋಣ, ಹಿಂಗೆ ಸೆಲ್ಫಿ ತಕ್ಕೊಳ್ಳೋಣ ಕೊಡು.
ಹಾಂ ಅಲ್ಲ, ಒಂಚೂರೇ ಚೂರು ವಿಡಿಯೋ ಮಾಡ್ತೀನಿ, ಒಂಚೂರು ವಿಡಿಯೋ ಮಾಡ್ಕೊಂಡು ಎಲ್ಲಾರ್ದನ್ನು. ನಮ್ಮ ಸುಪ್ರಿಯಾ ಇಂಚಾರರ ಅಕ್ಕ ಸುಪ್ರಿಯಾ ಅಂತ ಅವ್ರ ಮಗಳು, ಏನು ಹೆಸರು? ಹಂಸ ಅಂತನಾ? ಏನು ಹಂಸಿಕಾ, ಹಂಸಿಕಾ ಅಂತ.
ಹನ್ಸಿಕಾ.
ಎಷ್ಟು 4th standard ಓದ್ತಾ ಐತೆ. ಅಮೇರಿಕಾದಿಂದ ಬಂದಿದ್ದಾರೆ. ಸರಿ, ಇಂಚರನ್ನು ಮಾತಾಡಿಸ್ಬೇಕು ತಂಗಿನ ಅಂತ. ಇವ್ರು ನಮ್ಮ ಅಕ್ಕ ಇವರು ಸುಧಾ ಅಂತಂದು ಫೋಟೋನು ತಕ್ಕಂತೀನಿ ಹಂಗೇನೆ ಫೋಟೋ. ಅಲ್ಲೋಡು ಅಲ್ಲೋಡು ಅಲ್ಲೋಡು.
ಅವ್ನು ನೋಡಿ.
ತರಕಾರಿ ರೇಟು ಮತ್ತೆ ಜಾಸ್ತಿ ಆಗ್ಬಿಟ್ಟೈತೆ, ಮಳೆ ಬಂದುಬಿಟ್ಟು ಜಾಸ್ತಿನ. ತರಕಾರಿ ರೇಟೆಲ್ಲ ಜಾಸ್ತಿ ಆಗ್ಬಿಟ್ಟೈತೆ. ಕ್ಯಾರೆಟು 30 ರೂಪಾಯಿ, 60 ರೂಪಾಯಿ ಕೆಜಿ, 30 ರೂಪಾಯಿ ಅರ್ಧ ಕೆಜಿ, 30 ರೂಪಾಯಿ ಅರ್ಧ ಕೆಜಿ ಕ್ಯಾರೆಟು, 30 ರೂಪಾಯಿ ಅರ್ಧ ಕೆಜಿ ಕ್ಯಾರೆಟು. ಮತ್ತು ಆಲೂಗೆಡ್ಡೆ 30 ರೂಪಾಯಿ, 60 ರೂಪಾಯಿ ಕೆಜಿ ಆಲೂಗೆಡ್ಡೆ. ಆಲೂಗೆಡ್ಡೆನೂ ಜಾಸ್ತಿ ರೇಟ್ ಆಗಿಬಿಟ್ಟೈತೆ, ಆಲೂಗೆಡ್ಡೆನೂ ಜಾಸ್ತಿ ರೇಟ್ ಆಗಿಬಿಟ್ಟೈತೆ. ಮತ್ತು ಬದನೆಕಾಯಿ 30 ರೂಪಾಯಿ ಕೆಜಿ, ಬದನೆಕಾಯಿ 30 ರೂಪಾಯಿ ಕೆಜಿ. ಟೊಮೊಟೊ 40 ರೂಪಾಯಿ, 30 ರೂಪಾಯಿ ಇತ್ತು. ಟೊಮೊಟೊನೂ 60 ರೂಪಾಯಿ ಕೆಜಿ ಆಗೈತೆ, 50 ರೂಪಾಯಿ ಕೆಜಿ ಟೊಮೊಟೊ. 25 ರೂಪಾಯಿ ಅರ್ಧ ಕೆಜಿ, 1 ಕೆಜಿ ತಂದಿದ್ದೀವಿ. 30 ರೂಪಾಯಿ, 50 ರೂಪಾಯಿ ಕೆಜಿ ಟೊಮೊಟೊ. ಟೊಮೊಟೊ ಎಲ್ಲ 50 ರೂಪಾಯಿ ಕೆಜಿ. ಮುಂಚೆ 30 ರೂಪಾಯಿ, 30 ರೂಪಾಯಿ ಇಸ್ಕೊಳಮ್ಮ ಟೊಮೊಟೊ ಇಂಚರ ಇಸ್ಕೆ ಹಾಕ್ತಾನೆ ಅವನು ಎಲ್ಲ ಇಸ್ಕ. 30 ರೂಪಾಯಿ, 50 ರೂಪಾಯಿ ಕೆಜಿ ಟೊಮೊಟೊ, 30 ರೂಪಾಯಿ, 40 ರೂಪಾಯಿ ಇತ್ತು, ಈಗ 50 ರೂಪಾಯಿ ಆಗೈತೆ ಟೊಮೊಟೊ ರೇಟು. ಮತ್ತು ಹುರುಳಿಕಾಯಿನೂ 30 ರೂಪಾಯಿ ಅರ್ಧ ಕೆಜಿ. ಬೆಂಡೆಕಾಯಿನೂ 60 ರೂಪಾಯಿ ಕೆಜಿ, 30 ರೂಪಾಯಿ ಅರ್ಧ ಕೆಜಿ. ಬದನೆಕಾಯಿನೂ 30 ರೂಪಾಯಿ, 60 ರೂಪಾಯಿ ಕೆಜಿ ಬದನೆಕಾಯಿ, 30 ರೂಪಾಯಿ ಅರ್ಧ ಕೆಜಿ. ಗೆಡ್ಡೆಕೋಸು ಅದು 60 ರೂಪಾಯಿ ಕೆಜಿ ಗೆಡ್ಡೆಕೋಸು. ಎಲ್ಲ ರೇಟು ಜಾಸ್ತಿ ಆಗ್ಬಿಟ್ಟೈತೆ ತರಕಾರಿದು. ಸೊಪ್ಪು 10 ರೂಪಾಯಿ ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು. ಸರಿ, ತರಕಾರಿ ರೇಟೆಲ್ಲ ಹೇಳಿದ್ದೀನಿ. ಈ ವಿಡಿಯೋ ಮಾಡಿದ್ದೀನಿ. ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. Thank you. 60 ರೂಪಾಯಿ ಕೆಜಿ, 30 ರೂಪಾಯಿ ಅರ್ಧ ಕೆಜಿ ಬೆಂಡೆಕಾಯಿ. ಬದನೆಕಾಯಿನೂ ಅಷ್ಟೇ 60 ರೂಪಾಯಿ ಕೆಜಿ, 30 ರೂಪಾಯಿ ಅರ್ಧ ಕೆಜಿ ಬದನೆಕಾಯಿ. 60 ರೂಪಾಯಿ ಕೆಜಿ, 30 ರೂಪಾಯಿ ಅರ್ಧ ಕೆಜಿ. ಎಲ್ಲ ರೇಟ್ ಜಾಸ್ತಿ ಐತೆ ಮಳೆ ಬಂದಿರೋದಕ್ಕೆ.
ಏಯ್, ನಮ್ಮ ಆನಂದ್ ಸೂರ್ಯ ಎದ್ಬಿಟ್ಟು ಹೆಂಗಾಡ್ತೈತಪ್ಪ ಆನಂದ್ ಸೂರ್ಯ, ಹೆಂಗಾಡ್ತೈತಪ್ಪ ಆನಂದ್ ಸೂರ್ಯ. ಅಯ್ಯೋ ಅಯ್ಯಮ್ಮ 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 ಅಯ್ಯಮ್ಮ, ಕುಣಿತೈತಿಲ್ಲಮ್ಮ ಆನಂದ್ ಸೂರ್ಯ, ಕುಣಿತೈತಿಲ್ಲಮ್ಮ ಆನಂದ್ ಸೂರ್ಯ, ಆನಂದ್ ಸೂರ್ಯ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.